ದೊಡ್ಡಾಲ್ಮರದಿಂದ ಬಂದಿದ್ದೀವಿ. ತುಂಬ ದಿವಸದಿಂದ ಬರ್ತಾಯಿದ್ದೀವಿ. ಒಂದು 9 ವಾರ ದೀಪ ಹಚ್ಚಿದ್ವಿ. ತುಂಬ ಅನಾರೋಗ್ಯ ಇತ್ತು. ಆ 9 ವಾರ ದೀಪ ಹಚ್ಚಿದ ಮೇಲೆ ತುಂಬ ಒಳ್ಳೆಯದಾಯಿತು. ತುಂಬ ತುಂಬ ಚೆನ್ನಾಗಾಯಿತು. ಮತ್ತು ಕೆಲಸ ಕಾರ್ಯಗಳೆಲ್ಲ ಯಾವುದೂ ಇದಾಗ್ತಿರ್ಲಿಲ್ಲ. ಈ ರಾಯರು ನಂಬಿದ ಮೇಲೆ ಕೆಲಸ ಆಯಿತು. ಈಗ ಮಗ ಸೊಸೆ ಕರ್ಕೊಂಡು ಬಂದಿದ್ದೀವಿ.
ಹೌದಾ?
ಹ್ಞೂ, ತುಂಬ ತುಂಬ ಇದ್ದಾರೆ ರಾಯರು, ಇದ್ದಾರೆ.
ಎಲ್ಲಿದ್ರೆ ಮಗ ಸೊಸೆ? ಹೌದಾ? ಹೆಂಗ್ ಅನ್ಸುತ್ತೆ ರಾಯರಿದ್ದಾರೆ ಅಂದ್ರೆ?
ರಾಯರು ಇದ್ದಾರೆ ಅಂದರೆ ನಾವು ಏನೇ ಅಂದ್ಕೊಂಡ್ರೂ ಅದು ಆಗ್ತಾಯಿದೆ. ಮತ್ತು ತುಂಬಾ ಶಕ್ತಿ ಇದೆ ಈ ಜಾಗಕ್ಕೆ. ಮತ್ತು ಈ ರಾಯರು ಇದಕ್ಕೆ ಎಷ್ಟು ಮಂತ್ರಾಲಯಕ್ಕೆ ಹೋಗಿ ನಾವು ಏನು ಬೇಡ್ಕೊತೀವೋ ಅದು ಆಗ್ತಾಯಿದೆ. ತುಂಬ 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 ಒಳ್ಳೇದಾಗ್ತಿದೆ. ಇದು ಈಗ ನೋಡ್ತಾ ಇದ್ದೀರಲ್ಲ,
ಮಿನಿ ಮಂತ್ರಾಲಯ ಅಂತ ಹೇಳ್ತಾರೆ ಇದನ್ನ.
ಮಿನಿ ಮಂತ್ರ ನಿಜ ನಿಜ, ಅದನ್ನು ನಂಬಲೇಬೇಕು. ಯಾಕೆ ಅಂದರೆ ಇದು ತುಂಬ ಚಿಕ್ಕದಾಗಿ ನಡೀತಿತ್ತು. ಈಗಷ್ಟೇ ಇಷ್ಟು ಜನಗಳು, ಅಷ್ಟಲ್ಲದೆ ಜನಗಳು ಈಗ ಬರೋಕ್ಕಾಗಲ್ಲ. ನಾವು ಮಾಲ್ತಿ ಅಂತ ಎಸ್ ಗೊಲ್ಲಳ್ಳಿಯಿಂದ ಬಂದಿದ್ದೀವಿ. ತುಂಬ ತುಂಬ ಒಳ್ಳೇದಾಗುತ್ತೆ, ನಂಬ್ಕೊಂಡು ಬರಬೇಕು. ನಾವು ನಮ್ಗೆ ತುಂಬ ಅನಾರೋಗ್ಯ ಇತ್ತು, ಹುಷಾರಿರಲಿಲ್ಲ, ಒಂದು ನಡೆಯೋಕ್ಕೂ ಸಹ ಆಗ್ತಿರ್ಲಿಲ್ಲ. ತುಂಬ ಇದು ಮಾಡಿ ಅವ್ರನ್ನ ನೆನೆಸ್ಕೊಂಡು 9 ವಾರ ದೀಪ ಹಚ್ಚಿದ್ವಿ. ತುಂಬ ಒಳ್ಳೇದಾಯಿತು, ತುಂಬ ಒಳ್ಳೇದಾಯಿತು.
ಎಷ್ಟನೇ ವಾರಕ್ಕೆ ನಿಮ್ಗೆ ಒಳ್ಳೇದಾಯ್ತು?
ನಮ್ಗೆ ಒಂದು 5 ವಾರಕ್ಕೆ ನಮಗೆ ಆರೋಗ್ಯ ಕಾಣಿಸ್ಕೊಂತು. ಯಜಮಾನ್ರು ನಾವು ಬಂದು ಡೈಲಿ ಇದು ಮಾಡಿ ಹೋಗ್ತಿದ್ವಿ. ವಾರ ವಾರ ಬಂದು ದೀಪ ಹಚ್ಬಿಟ್ಟು ಹೋಗ್ತಿದ್ವಿ. ತುಂಬ ಒಳ್ಳೇದಾಯಿತು.
ಓಕೆ.
ಇದ್ದಾರೆ ರಾಯರು, ಎಲ್ಲರನ್ನೂ ಕಾಯ್ತಾ ಇದ್ದಾರೆ, ಒಳ್ಳೇದಾಗುತ್ತೆ. ಎಲ್ಲರನ್ನೂ ಕಾಯ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ.
ಹೌದು. ಇಲ್ಲಿ ಬಂದು ಏನೇನು ಮಾಡಿದ್ರಿ ಮತ್ತೆ?
ನಾವು ದೀಪ ಹಚ್ಚಿದ್ವಿ 9 ವಾರ, ಕಾಯಿ ಕಟ್ಟಿದ್ವಿ, ಹೋಮ ಮಾಡಿಸಿದ್ವಿ. ಇವಾಗ ತುಂಬ ರಶ್ ಇದೆ. ಅವಾಗ ಅಷ್ಟು ರಶ್ ಇರಲಿಲ್ಲ. ಒಂದು 2 ವರ್ಷದ ಮುಂಚೆ, 1 ವರ್ಷ 2 ವರ್ಷದ ಮುಂಚೆ ಇಷ್ಟು ರಶ್ ಇರಲಿಲ್ಲ.
ಒಂದು ವರ್ಷದಿಂದ.
ಆರಾಮಾಗಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ. ಇವಾಗ ನಿಂತ್ಕೊಳ್ಳೋಕ್ಕೂ ದೀಪ ಹಚ್ಚೋಕ್ಕೂ ಕಷ್ಟ ಲೈನಲ್ಲಿ.
ಎಲ್ಲರನ್ನೂ ನೋಡ್ಕಂತಾರ ರಾಯರು, ಎಷ್ಟೇ ರಶ್ ಆದ್ರೂ.
ಹೌದು ಹೌದು, ಎಲ್ಲರನ್ನೂ ನೋಡ್ತಿದ್ದಾರೆ. ಈಗ ಮಗ ಸೊಸೆ ಕರ್ಕೊಂಡು ಬಂದಿದ್ದೀವಿ, ಅವ್ರಿಗೂ ಒಳ್ಳೇದಾಗಬೇಕು ಅಂತ.